ಗೆಳೆಯರೆ, ವಾಟ್ಸಪ್ನಲ್ಲಿ ನಮ್ಮ ಸ್ಟೇಟಸ್ಗಳು ಒಂದು ಏನು ವರ್ಟಿಕಲ್ ಪೊಸಿಷನ್ನಿಂದ ಹಾರಿಜೆಂಟಲ್ ಪೊಸಿಷನ್ನಲ್ಲಿ ಬರ್ತಾ ಇದೆ ಅಂದರೆ ನಾವು ಯಾವ ರೀತಿ ಅದನ್ನು ಸರಿಪಡಿಸ್ಕೋಬೇಕು ಅನ್ನೋದನ್ನು ಹೇಳ್ತೀನಿ. ಅವು ಯಾವ ಕಾರಣಕ್ಕಾಗಿ ಬರುತ್ತೆ ಅಂತಲೂ ಕೂಡ ನಾನು ಹೇಳ್ತೀನಿ. ವಾಟ್ಸಪ್ನಲ್ಲಿ ನಮ್ಮ ಸ್ಟೇಟಸ್ಗಳು ವರ್ಟಿಕಲ್ ಆಗಿ ಬರ್ತಾ ಇಲ್ಲ, ಆ ಕಡೆ ಈ ಕಡೆ ಸ್ಕ್ರೋಲ್ ಮಾಡೋದು ಇಲ್ಲಿ ವಾಟ್ಸಪ್ನಲ್ಲಿ ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ಅಪ್ಡೇಟ್ಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಈ ಕಡೆಗೆ ಇಲ್ಲಿ ಮೇಲ್ಗಡೆ ಬರ್ತಾ ಇದೆ ಸ್ನೇಹಿತರೆ. ಇವುಗಳು ನಮಗೆ ವರ್ಟಿಕಲ್ ಪೊಸಿಷನ್ನಲ್ಲಿ ಬರ್ತಾ ಇಲ್ಲ. ಅದಕ್ಕಾಗಿ ಇದು ಬರೋದಕ್ಕೆ ಕಾರಣ ಏನು, ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತೀನಿ. ಇದು ಯಾಕೆ ಬರುತ್ತೆ ಅಂದರೆ, ಇಲ್ಲಿ ಕೆಳಗಡೆ ಏನು ಚಾನಲ್ಗಳಿದೆ, ಚಾನಲ್ಗಳಿಗೆ ನೀವು ಯಾವುದಾದ್ರೂ ಚಾನಲ್ಗಳಿಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಅಥವಾ ಜಾಯಿನ್ ಆಗಿದ್ದರೆ ಆ ರೀತಿ ಬರುತ್ತೆ. ಅದಕ್ಕಾಗಿ ಏನು ಮಾಡ್ಬೇಕಂದ್ರೆ, ನಾವು ಯಾವ್ಯಾವ ಚಾನಲ್ಗೆ ಏನು ಸಬ್ಸ್ಕ್ರೈಬ್ ಮಾಡಿದ್ದೀವಿ ಅವುಗಳನ್ನ ನಾವು ಮರಳಿ ಅಥವಾ ಏನು ಫಾಲೋ ಮಾಡಿದ್ವಿ ಆ ಚಾನಲ್ಗಳಿಗೆ ಮರಳಿ ನಾವು ಅನ್ಫಾಲೋ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಈ ಒಂದು ಚಾನಲ್ಗೆ ನಾನು ಫಾಲೋ ಮಾಡ್ಕೊಂಡಿದ್ದೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅನ್ಫಾಲೋ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಇಲ್ಲಿ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ತೀನಿ. ನಂತರದಲ್ಲಿ ಇಲ್ಲಿ ಫಾಲೋಯಿಂಗ್ ಅಂತ ಏನು ಬರ್ತಾ ಇದೆ, ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಅನ್ಫಾಲೋ ಅಂತ ಕ್ಲಿಕ್ ಮಾಡಿ. ನೀವು ಪ್ರತಿಯೊಂದು ನೀವು ಎಷ್ಟು ಚಾನಲ್ಗಳನ್ನು ಫಾಲೋ ಮಾಡಿದ್ದೀರಾ ಎಲ್ಲ ಚಾನಲ್ಗಳನ್ನ ಅನ್ಫಾಲೋ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ನಾನು 2ರಿಂದ 3 ಚಾನಲ್ಗಳಿಗೆ ಮಾತ್ರ ಫಾಲೋ ಮಾಡಿದ್ದೆ. ಇಲ್ಲಿಂದ ಅನ್ಫಾಲೋ ಮಾಡ್ಕೋತೀನಿ. ಇಲ್ಲಿ ನೋಡಿ, ಅನ್ಫಾಲೋ ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ನೋಡ್ತಾ ಇರ್ಬೋದು, ಬ್ಯಾಕ್ ಬಂದ್ಬಿಟ್ಟು ಇದೊಂದು ಲಾಸ್ಟ್ ಚಾನಲ್ ಉಳಿದಿದೆ. ಈ ಒಂದು ಲಾಸ್ಟ್ ಚಾನಲ್ನು ಕೂಡ ನಾನು ಅನ್ಫಾಲೋ ಮಾಡ್ಕೋತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಮತ್ತೆ ಇಲ್ಲಿ ಫಾಲೋವಿಂಗ್ ಅಂತ ಕ್ಲಿಕ್ ಮಾಡಿಕೊಂಡು ಅನ್ಫಾಲೋ ಅಂತ ಇಲ್ಲಿ ಈ ರೀತಿ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ನಾವು ಏನು ಬೇರೆ ಸೆಟ್ಟಿಂಗ್ಸ್ನ ಚೇಂಜ್ ಮಾಡುವಂಥ ಅವಶ್ಯಕತೆ ಇಲ್ಲಿ ನೋಡ್ಬೋದು. ತಕ್ಷಣದಲ್ಲಿ ಎಲ್ಲವೂ ಕೂಡ ಎಲ್ಲ ಸ್ಟೇಟಸ್ಗಳು ಒಂದು ವರ್ಟಿಕಲ್ ಪೊಸಿಷನಲ್ಲಿ ತೋರಿಸ್ತಾ ಇದೆ. ಈ ರೀತಿ ನೋಡ್ಬೋದು. ಯಾವುದೇ ಬೇರೆ ಸೆಟ್ಟಿಂಗ್ನ ಮಾಡ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ಕೇವಲ ನೀವು ಯಾವ್ಯಾವ ಚಾನಲ್ಗಳಿಗೆ ಫಾಲೋ ಮಾಡ್ಕೊಂಡಿದ್ದೀರಾ ಅವುಗಳನ್ನ ಅನ್ಫಾಲೋ ಅಂತ ಮಾಡ್ಕೊಳ್ಳಿ. ಮಾಡಿದ ತಕ್ಷಣದಲ್ಲಿ ನಿಮ್ಮ ವಾಟ್ಸಪ್ ಸ್ಟೇಟಸ್ಗಳು ಸರಿ ಹೋಗುತ್ತೆ.